ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to Saroja Kannada blogs. ಇವತ್ತು ಶುಕ್ರವಾರ ಬೆಳಗಿನ ವಿಡಿಯೋ ಇದು. ನಾನು ನಿನ್ನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆನೇ ಬೇಗ ಪೂಜೆ ಆಗುತ್ತೆ ಅಂತ ಹೇಳಿ ಪೂಜೆ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಹೊರಗಡೆ ಬಂದು ನೋಡಿದೆ, ನಮ್ಮ ಗಿಡದಲ್ಲೇ ಒಂದು ಹೂವಾಗಿತ್ತು. ಅದನ್ನು ತಗೊಂಡು ನಾನು ಕಟ್ ಮಾಡಿಕೊಂಡು ದೇವರ ಮನೆಯಲ್ಲಿ ಇಟ್ಟು ಇಟ್ಟಿದ್ನಲ್ಲ ಕಳಶ, ಲಕ್ಷ್ಮೀ ಕಳಶ, ಅದಕ್ಕೆ ಸಹ ಅದನ್ನು ಅದನ್ನೇ ಇಟ್ಟರಾಯಿತು ಅಂತ ಅಂದ್ಕೊಂಡು ನಾನು ಆ ರೋಸ್ನ ಅದಕ್ಕೆ ಲಕ್ಷ್ಮೀ ಕಳಸಕ್ಕೆ ಇಟ್ಟೆ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ಮಣ್ಣಲ್ಲಿ ಎರಡು ಎತ್ತುಗಳನ್ನು ಮಾಡಿ ಪೂಜೆಯನ್ನು ಮಾಡೋದು ನಮ್ಮ ಸಂಪ್ರದಾಯ. ಪ್ರತಿ ವರ್ಷ ಈ ಪದ್ಧತಿಯನ್ನು ನಾವು ಪಾಲಿಸ್ತೀವಿ. ಹಾಗೆ ನನಗೆ ಬೆಳಗ್ಗೆನೇ ಬೇಗ ಎದ್ದು ಯಾರೂ ಮಣ್ಣು ತಂದು ಕೊಡಲಿಲ್ಲ, ಹಾಗಾಗಿ ನಾನು ಸಾಯಂಕಾಲ ಪೂಜೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ದೇವರನ್ನು ಅಷ್ಟಕ್ಕೆ ಪೂಜೆ ಮಾಡಿದೆ. ನಾನು ಪೂಜೆ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ಅಂದರೆ ಬೆಳಗ್ಗೆನೇ ಮಕ್ಕಳಿಗೆಲ್ಲ ಟಿಫನ್ ಅದು ಲಂಚ್ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದಾದಮೇಲೆ ನಾನು ಇನ್ನೊಂದು ಸಾರಿ ಗ್ಯಾಸ್ ಕಟ್ಟೆನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಮೊದಲೇ ಒರೆಸಿ ಇಟ್ಕೊಂಡಿರ್ತೀನಿ, ಆದರೂ ಒಂದು ಸಾರಿ ಇನ್ನೊಂದು ಸಾರಿ ಚೆನ್ನಾಗಿ ಒರೆಸಿದಾದಮೇಲೆ ನಾನು, ಯಾಕಂದರೆ ಜಿರಳೆ ಅದೆಲ್ಲ ಓಡಾಡಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಯಾರಿಗೆ ಗೊತ್ತು ಯಾರಿಗೆ ಗೊತ್ತು ನೊಣ ಅದೆಲ್ಲ ಓಡಾಡಿರುತ್ತೆ ಅಲ್ಲ, ನಾವು ನೋಡಿರೋದಿಲ್ಲ. ಹಾಗಾಗಿ ಇನ್ನೊಂದು ಸಾರಿ ಸ್ಲ್ಯಾಬ್ ಕಟ್ಟೆ ಒರೆಸಿದಾದಮೇಲೆ ನಾನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋದು. ನಾನಿವತ್ತು ಟಿಫನ್ಗೆ ಅಂತ ಪಡ್ಡುನ ಮಾಡಿದ್ದೆ. ಮಕ್ಕಳಿಗೂ ಸಹ ಟಿಫನ್ಗೆ ಅಂತ ಪಡ್ಡುನ ಮಾಡಿ ಅವ್ರಿಗೆ ಲಂಚ್ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದೆ. ನಾನು ಈ ಹಿಟ್ಟನ್ನು ಅಂದರೆ ಈ ಹಿಟ್ಟನ್ನು ತಯಾರು ಮಾಡುವಾಗ ಎರಡು ಗ್ಲಾಸಷ್ಟು ಅಕ್ಕಿನ, ಒಂದು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಅರ್ಧ ಗ್ಲಾಸಷ್ಟು ಸ್ ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಸಾಬುದಾನಿ, ಸ್ವಲ್ಪ ಕಡಲೆಬೇಳೆ, ಒಂದು ಹಿಡಿಯಷ್ಟು ಅವಲಕ್ಕಿನ ಹಾಕಿ ನೆನೆಸಿಟ್ಟಾದಮೇಲೆ ರುಬ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಪಡ್ಡು ಮಾಡುವಾಗ ಸ್ವಲ್ಪ ಸಕ್ಕರೆನೂ ಸಹ ಹಾಕಿದ್ದೆ ಕಲರ್ಗೆ ಅಂತ ಹೇಳಿ. ತುಂಬ ಚೆನ್ನಾಗಿ ಕಲರ್ ಬಂದಿತ್ತು, ನೀವು ನೋಡ್ಬೋದು.
ಇನ್ನೊಂದು ವಿಷಯ ಏನಂತಂದರೆ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ನಿಂಬೆಹಣ್ಣನ್ನು ತಗೊಂಡು ಅದರಲ್ಲಿ ಅಂದರೆ ಕಟ್ ಮಾಡಬೇಕು. ಅದು ಎರಡು ಭಾಗ ಆಗುತ್ತಲ್ಲ, ಎರಡು ಭಾಗ ಆದಮೇಲೆ ಒಂದಕ್ಕೆ ಕೆಂಪುದು ಅಂದರೆ ಕುಂಕುಮನ, ಇನ್ನೊಂದಕ್ಕೆ ಕಪ್ಪುದು ಕಲರ್ನ ಹಚ್ಚಿ ದೇವ್ರಿಗೆ ಮೂರು ಸರಿ ನೈವೇದ್ಯ ತೆಗೆದು ನಾವೇನು ಎಂಟ್ರೆನ್ಸ್ ಬರ್ತೀವಲ್ಲ ಬಾಗಲದ ಮೇಲೆ, ಅದನ್ನು ಹೊಸ್ತಿಲ ಮೇಲೆ ನಾವು ಎಡಕ್ಕೊಂದು ಬಲಕ್ಕೊಂದು ಇಟ್ಟರೆ ದೃಷ್ಟಿ ನಿವಾರಣೆ ಆಗುತ್ತೆ. ಇದೇ ಥರ ಮೂರರಿಂದ ನಾಲ್ಕು ಅಮಾವಾಸ್ಯೆ ಮಾಡಿದರೆ ನಿಮಗೆ ಅರ್ಥ ಆಗುತ್ತೆ. ನನಗೆ ತುಂಬಾ ಪಾಸಿಟಿವ್ ಅನುಭವ ಆಗಿದೆ. ನಾನು ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಂಗೆ ಟಿಫಿನ್ ಮಾಡುವಾಗ ಸ್ವಲ್ಪ ಟೀ ಬೇಕಂತ ಅನ್ನಿಸ್ತು, ಹಾಗಾಗಿ ನಾನು ಟೀನೂ ಸಹ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ. ಯಾವಾಗಲೂ ಅಷ್ಟೇ ನನಗೆ ಟಿಫಿನ್ ಮಾಡುವಾಗ ಸ್ವಲ್ಪ ಟೀ ಕುಡಿದ್ರೆ ಸ್ವಲ್ಪ ಮೈಂಡು ರಿಲೀಫ್ ಆಗಿರುತ್ತೆ. ಹಾಗಾಗಿ ನನಗೆ ಟೀ ಕಂಪಲ್ಸರಿ ಬೇಕೇ ಬೇಕು. ಏನೇ ಟೆನ್ಷನ್ ಇರಲಿ, ಸ್ವಲ್ಪ ಟೀ ಕುಡಿದ್ಬಿಟ್ರೆ ಮೈಂಡು ರಿಲೀಫ್ ಅಂತ ಅನಿಸುತ್ತೆ ನನಗೆ. See in the next vlog.